ಆ ನೆಕ್ಲೆಸ್ನ ಸೂಕ್ಷ್ಮವಾಗಿ ನೋಡಿರೋ ಅಮೋಘ್ಗೆ ಅದು ಫೇಕ್ ಪರ್ಲ್ಸ್ ಅಂತ ಅರ್ಥ ಆಗಿತ್ತು. ಅವನು ಅದನ್ನೇ ಮೇಘಾಗಿ ಹೇಳಿದಾಗ ಅವಳು ಶಾಕ್ ಆಗ್ಬಿಡ್ತು. ನಮ್ಮ ಪ್ರೆಸಿಡೆಂಟ್ ಮ್ಯಾಮ್ ಸರಿಯಾಗಿ ಚೆಕ್ ಮಾಡಿಲ್ಲ ಅಂತನಾ? ಅವ್ರ ಡಿಸಿಷನ್ಗೆ ವಿರುದ್ಧವಾಗಿ ಮಾತಾಡೋದಕ್ಕೆ ಎಷ್ಟೋ ಧೈರ್ಯ ನಿನಗೆ ಅಂತ ಒಬ್ಬರಾದ್ಮೇಲೆ ಒಬ್ಬರು ಅಮೋಘನ ಮೇಲೆ ಕೂಗಾಡಿದ್ರು. ನನ್ನ ಫ್ಯಾಮ್ಲಿ ಜ್ಯುವೆಲ್ರಿ ಫೇಕ್ ಅಂತ ಹೇಳೋದಕ್ಕೆ ನೀನೇ ಅವನ? ಏನೋ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ಇದನ್ನು ಮಾರಬೇಕಾದ ಪರಿಸ್ಥಿತಿ ಬಂದಿದೆ. ಇದು ಒಳ್ಳೆ ಶಾಪ್ ಅಂತ ತುಂಬ ಜನ ಹೇಳಿದ್ದಕ್ಕೆ ಇಲ್ಲಿಗೆ ಬಂದೆ, ಆದರೆ ಇಲ್ಲಿ ಇಂಥ ಅವಮಾನ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಮತ್ತೆ ಇನ್ನೋಸೆಂಟಾಗಿ ಆ್ಯಕ್ಟ್ ಮಾಡ್ದ. ಮೇಘಾಗೂ ಆ ಸರ ತುಂಬ ಇಷ್ಟ ಆಗಿತ್ತು. ಆದರೂ ಅಮೋಘ್ ಯಾಕೆ ಹೀಗೆ ಹೇಳ್ತಿದ್ದಾನೆ ಅಂತ ಗೊತ್ತಾಗದೆ ಮೇಘ ಬ್ಲ್ಯಾಂಕ್ ಆಗಿ ನಿಂತಿದ್ಲು. ಸಂಜೆ ಅಂತೂ ಅವನ ಅಮೋಘನ ಕಡೆ ತಿರುಗಿ, ನೀನಿವಾಗ ಏನೇನೋ ಹೇಳೋದಿಲ್ಲ, ಅದಕ್ಕೆ ಕರೆಕ್ಟ್ ಎಕ್ಸ್ಪ್ಲನೇಷನ್ ಕೊಡು, ಇಲ್ಲ ಅಂದರೆ ನನ್ನ ಮೇಲೆ ಸುಳ್ಳು ಆರೋಪ ಹಾಕಿದ್ದಕ್ಕೆ ನಾನು ನಿನ್ನ ಮೇಲೆ ಡೆಫಮೇಷನ್ ಕೇಸ್ ಹಾಕ್ಬಿಡ್ತೀನಿ ಅಂತ ಧಮ್ಕಿ ಹಾಕ್ದ. ಸಂಜಯ್ ಮಾತು ಕೇಳಿ ಅಮೋಘಂಗೆ ಮತ್ತೆ ನಗು ಬಂತು. ಅವನು, ಹೇಯ್, ನೀನು ಇವಾಗಲೂ ಆ್ಯಕ್ಟಿಂಗನ್ನು ಬಿಟ್ಟಿಲ್ವಲ್ಲ ರಾಜ, ನಿನಗೆ ಆಸ್ಕರ್ ಕೊಟ್ಟರು ಕಡಿಮೆನೆ, ಇಂಥ ಫ್ರಾಡ್ ಕೆಲಸ ಮಾಡೋದು ಬಿಟ್ಟು ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಇಷ್ಟೊತ್ತಿಗೆ ದೊಡ್ಡ ಸ್ಟಾರ್ ಆಗಿರ್ತಿದ್ದೆ ಗುರು ನೀನು ಅಂತ ಅವನಂದಾಗ ಸಂಜಯ್, ಏಯ್ ಸಾಕು ನಿಲ್ಸು, ನೀನು ನಾನ್ಸೆನ್ಸ್ ಮಾತುಗಳನ್ನ ಕೇಳ್ಕೊಂಡು ಕೂರೋಷ್ಟು ಟೈಮ್ ನನಗಿಲ್ಲ ಅಂದವನು ಮೇಘ ಕಡೆ ನೋಡಿ, ಮೇಡಮ್ ನೋಡಿ ಇವನು ಯಾವ ಥರ ಮಾತಾಡ್ತಿದ್ದಾನೆ, ನೀವೇನು ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಾ, ಓನರ್ ನೀವಾ ಅಥವಾ ಅವನಾ ಅಂತ ಕೇಳ್ದ. ಅದನ್ನು ನೋಡಿ ಅಮೋಘ್, ಇವಾಗೇನು ಈ ನೆಕ್ಲೆಸ್ ಫೇಕ್ ಅಂತ ನಾನು ಪ್ರೂವ್ ಮಾಡಬೇಕು ಅಷ್ಟೇ ತಾನೇ, ಇರು ಅಂಥೇಳಿ ಶಾಪ್ ಸೂಪರ್ವೈಸರ್ ಹತ್ರ ಹೋಗಿ ಪರ್ಲ್ ಸರ ಇರೋ ಬಾಕ್ಸ್ ತೊಗೊಂಡ. ನಂತರ ಆ ಬಾಕ್ಸ್ ಓಪನ್ ಮಾಡ್ತಾ, ಇಲ್ಲಿರೋರೆಲ್ಲರೂ ಆ್ಯಂಟಿಕ್ಸ್ ಬಿಸ್ನೆಸ್ ಮಾಡ್ತಾ ಇರೋರ ತಾನೆ, ಹಾಗಿದ್ಮೇಲೆ ನಿಮಗೆ ಪರ್ಲ್ ಪ್ಯೂರಿಟಿ ಚೆಕ್ ಮಾಡೋದು ಹೇಗೆ ಅಂತ ಚೆನ್ನಾಗಿ ಗೊತ್ತಿರಬೇಕು ಅಲ್ಲ? ಅದನ್ನು ಚೆಕ್ ಮಾಡ್ಬೇಕಾದ್ರೆ ನಾವು ಸೈಜು, ಶೇಪು, ಕಲರು ಹೀಗೆ ಕೆಲವು ಬೇಸಿಕ್ ಅಂಶಗಳನ್ನ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾ ಆ ಸರಾನ ಕೈಗೆ ತೊಗೊಂಡ. ಹಾಂ, ಈ ಮುತ್ತಿನ ಸೈಜ್ ಏನೋ ತುಂಬ ಚೆನ್ನಾಗಿದೆ, ಯಾವುದೇ ಪ್ಯೂರ್ ಪರ್ಲ್ ಕೂಡ ಇಷ್ಟೊಂದು ಶೈನಿ ಆಗಿರಲ್ಲ. ನಾನೀಗ ಪ್ರೂವ್ ಮಾಡೋದನ್ನೆಲ್ಲ ತೋರಿಸಿದ್ನಲ್ಲ, ಅದಕ್ಕೇನು ಎಕ್ಸ್ಪ್ಲೇಷನ್ ಕೊಡ್ತೀಯಾ ಅಂತ ಕೇಳ್ತಾ ಅದರಲ್ಲೊಂದು ಪರ್ಲ್ ತಗೊಂಡು ಕೈಯಿಂದ ಜೋರಾಗಿ ಪಂಚ್ ಮಾಡ್ದ. ಆ ಪರ್ಲ್ ಎಲ್ಲರ ಕಣ್ಣೆದುರಿಗೆ ಪುಡಿ ಪುಡಿಯಾಗಿ ನೆಲದ ಮೇಲೆ ಬಿತ್ತು. ಅದನ್ನು ನೋಡ್ತಾ ಇದ್ದವರೆಲ್ಲ ಶಾಕ್ ಆದರು. ಮೇಘ ಓ ಮೈ ಗಾಡ್ ಅಂದಾಗ ಅಮೋಘ್ ಸಂಜಯ್ ಕಡೆ ನೋಡಿ ಹುಬ್ಬಾರಿಸ್ದ. ಇದನ್ನು ನೋಡಿದ್ದೆ ಸಂಜಯ್, ಅಯ್ಯೋ ನನ್ನ ಫ್ಯಾಮ್ಲಿ ಜ್ಯುವೆಲ್ರಿ ಹಾಳು ಮಾಡ್ಬಿಟ್ಟಿಯಲ್ಲೋ, ನಾನೀಗ ನನ್ನ ಅಮ್ಮನ ಹಾಸ್ಪಿಟಲ್ ಬ್ಯಾಲೆನ್ಸ್ನೆಲ್ಲ ಬಿಲ್ಸ್ನೆಲ್ಲ ಹೆಂಗೆ ಕಟ್ಲಿ ಅಂತ ಅಳೋದಕ್ಕೆ ಶುರು ಮಾಡ್ದ. ಮೇಘಾಗಿ ಇದನ್ನೆಲ್ಲ ನಂಬೋದಕ್ಕೆ ಆಗಲಿಲ್ಲ. ಅವಳು ಆಶ್ಚರ್ಯದಿಂದ ಅಮೋಘನ್ ನೋಡಿದ್ಲು. ಅಮೋಘ್ ಆ್ಯಂಟಿಕ್ಸ್ ಬಗ್ಗೆ ಇಷ್ಟೊಂದು ನಾಲೆಜ್ ಇಟ್ಕೊಂಡಿರೋದು ನೋಡಿ ಅಲ್ಲಿರೋ ಆ್ಯಂಟಿಕ್ ಡೀಲರ್ಸ್ಗಳೆಲ್ಲ ಅವಮಾನ ಆದಂಗೆ ಫೀಲ್ ಮಾಡ್ಕೊಂಡ್ರು. ಅವರೆಲ್ಲರ ಗಲಾಟೆ ಕೇಳಿ ಮೇಘ ಅವಳು ಆ ಪರ್ಲ್ಸನ್ನೆಲ್ಲ ಶಾಪ್ ಸೂಪರ್ವೈಸರ್ ಕೊಟ್ಟು, ಇದನ್ನು ತೊಗೊಂಡೋಗಿ ಎಕ್ಸಾಮಿನ್ ಮಾಡ್ಕೊಂಬನ್ನಿ ಅಂತ ಕಳಿಸಿದ್ಲು. ಅವಳು ಅಮೋಘ್ ಹತ್ರ ಬಂದು, ಅಮೋಘ್, ಆ ಪರ್ಲ್ಸ್ ಅಷ್ಟೊಂದು ಜೆನ್ವಿನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಅಷ್ಟು ಚೆನ್ನಾಗಿ ರೆಪ್ಲಿಕೇಶನ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯನಾ ಅಂತ ಕೇಳಿದ್ಲು. ಅಮೋಘು, ಮೋಸಗಾರರಿಗೆ ಎಲ್ಲ ಸಾಧ್ಯ ಮೇಘ, ಅವರು ತುಂಬ ಕ್ಲೆವರ್ ಆಗಿ ಥಿಂಕ್ ಮಾಡ್ತಾರೆ. ಗ್ಲಾಸಲ್ಲೋ ಪ್ಲಾಸ್ಟಿಕ್ಕಲ್ಲೋ ಕರೆಕ್ಟ್ ಫಾರ್ಮುಲೇಷನ್ ಯೂಸ್ ಮಾಡಿದ್ರೆ ಈ ಥರ ಪಲ್ನ ಕ್ರಿಯೇಟ್ ಮಾಡ್ಬೋದು ಅನ್ಸುತ್ತೆ ಅಂತ ತನಗೆ ಗೊತ್ತಿರೋದನ್ನ ಅವನು ಎಕ್ಸ್ಪ್ಲೇನ್ ಮಾಡ್ದ. ಮೇಘ ಕೂಡ ಇಂಥ ಕೇಸಸ್ ಬಗ್ಗೆ ಕೇಳಿದ್ರಿಂದ ಅಮೋಘ್ ಹೇಳಿದ್ದು ನಿಜ ಇರ್ಬೋದು ಅಂತ ಅನ್ನಿಸ್ತು. ಸ್ವಲ್ಪ ಟೈಮಲ್ಲೇ ಶಾಪ್ ಸೂಪರ್ವೈಸರ್ ಓಡ್ ಬಂದು ಮೇಘ ಕೈಗೊಂದು ರಿಪೋರ್ಟ್ ಕೊಟ್ಟ. ಜೊತೆಗೆ ಅವನು ಮೇಘ ಕಿವಿಲೇನೋ ಹೇಳ್ದ. ಅದನ್ನು ಕೇಳಿ ಮೇಘ ಮುಖ ಸಿಟ್ಟಿಂದ ಕೆಂಪಾಯ್ತು. ಸಿಟ್ಟಲ್ಲಿ ಎದ್ದು ನಿಂತ್ಕೊಂಡ ಮೇಘ ಜೋರಾಗಿ ಪೊಲೀಸರು ಕಾಲ್ ಮಾಡಿ ಅಂತ ಆರ್ಡರ್ ಮಾಡಿದ್ಲು. ಮೇಘ ಹಾಗೆ ಹೇಳಿದ್ದೆ ಸಂಜಯ್ ಭಯದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ದ. ಆದರೆ ಇದನ್ನೆಲ್ಲ ಮೊದಲೇ ಗೆಸ್ ಮಾಡಿದ್ದ ಅಮೋಘ್ ಅವನ ಕಾಲಿನ ಕಡೆ ಬಾಕ್ಸ್ ಎಸೆದು ಅವನು ಬೀಳೋ ಹಾಗೆ ಮಾಡ್ದ. ಅಷ್ಟರಲ್ಲಿ ಶಾಪಿನ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲರೂ ಓಡ್ ಬಂದು ಸಂಜಯ್ನ ಸುತ್ತೂರಿದ್ರು. ಇಷ್ಟೆಲ್ಲ ನೋಡ್ತಾ ಸುಮ್ಮನೆ ನಿಂತಿದ್ದ ಇನ್ನೊಬ್ಬ ಕ್ಲೈಂಟ್ ಸಂಜಯ್ ಹತ್ರ ಬಂದು, ನೀನು ನಿಜವಾಗ್ಲೂ ಫೇಕ್ ಜ್ಯುವೆಲ್ರಿನ ಮಾರ್ತಾ ಇದ್ಯಾ, ನನಗಂತೂ ನಂಬೋದಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಅಲ್ಲಿಂದ ಹೊರಗೆ ಹೋಗೋದಕ್ಕೆ ಟ್ರೈ ಮಾಡ್ದ. ಆದರೆ ಅಷ್ಟರಲ್ಲಿ ಅವನ ಅಡ್ಡ ಹಾಕಿದ ಅಮೋಘ್, ಸರ್ ಅಷ್ಟು ಅರ್ಜೆಂಟಾಗಿ ಎಲ್ಲಿಗೆ ಹೋಗ್ತಾ ಇದ್ದೀರಿ ಸರ್, ನಿಮ್ಮ ಪಾರ್ಟ್ನರ್ನು ಜೊತೆಗೆ ಕರ್ಕೊಂಡು ಹೋಗ್ಬೇಕು ತಾನೆ ಅಂತ ವ್ಯಂಗ್ಯವಾಗಿ ಕೇಳ್ದ. ಗಾರ್ಡ್ಸ್ ಅವರನ್ನು ದೂರ ಮಾಡಿ ಬಿಗಿಯಾಗಿ ಹಿಡ್ಕೊಂಡು ನಿಂತರು. ಸ್ವಲ್ಪ ಸಮಯದಲ್ಲೇ ಅಲ್ಲಿಗೆ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಬಂದರು. ಅವ್ರಿಗೆ ಅಲ್ಲಿ ಅಮೋಘ್ ಕೂಡ ಇರೋದು ನೋಡಿ ಸರ್ಪ್ರೈಸ್ ಆಯಿತು. ಅವರು ಎಲ್ಲಿ ಆ ಕಳ್ಳರು ಅಂತ ಕೇಳಿದ್ದೆ ಅಮೋಘ್ ಆ ಕಡೆ ಪಾಯಿಂಟ್ ಮಾಡ್ದ. ಆದರೆ ಆ ಕಸ್ಟಮರ್ ಮಾತ್ರ ಈಗಲೂ, ಇನ್ಸ್ಪೆಕ್ಟರ್ ಇದರಲ್ಲಿ ನಂದೇನೂ ತಪ್ಪಿಲ್ಲ, ನಾನು ಕೂಡ ಇಲ್ಲಿ ವಿಕ್ಟಿಮ್, ಆದರೆ ಈ ಅಮೋಘ್ ನನ್ನನ್ನು ಇವನ್ ಪಾರ್ಟ್ನರ್ ಅಂತ ಹೇಳಿ ಅರೆಸ್ಟ್ ಮಾಡಿಸ್ತಿದ್ದಾನೆ, ಪ್ಲೀಸ್ ನನ್ನನ್ನು ಹೋಗೋದಕ್ಕೆ ಬಿಟ್ಬಿಡಿ ಅಂತ ಕೇಳ್ಕೊಂಡ. ಅವನ ಮಾತು ಕೇಳಿ ಇನ್ಸ್ಪೆಕ್ಟರ್ ಕನ್ಫ್ಯೂಸ್ಡ್ ಆದರು. ಅವ್ರ ಸುತ್ತಲೂ ನೆರೆದಿರೋ ಜನರನ್ನ ಮಾತಾಡ್ಸೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಅವರೆಲ್ಲರ ಉತ್ತರ ಅವನು ಇನ್ನೋಸೆಂಟ್ ಅನ್ನೋದೇ ಆಗಿತ್ತು. ನಂತರ ಇನ್ಸ್ಪೆಕ್ಟರ್ ಸೇಮ್ ಪ್ರಶ್ನೆನ ಮೇಘ ಹತ್ರನೂ ಕೇಳಿದ್ರು. ಆದರೆ ಅವಳಿಗೂ ಆ ಕಸ್ಟಮರ್ ಸಂಜಯ್ ಪಾಟನ್ ಅಂತ ಹೇಳೋದಕ್ಕೆ ಯಾವುದೇ ಸಾಕ್ಷಿ ಇರಲಿಲ್ಲ. ಅದಕ್ಕೆ ಅವಳು ನನಗೆ ಗೊತ್ತಿಲ್ಲ ಅಂತಾನೆ ಸ್ಟೇಟ್ಮೆಂಟ್ ಕೊಟ್ಲು. ಇದರಿಂದ ಇನ್ಸ್ಪೆಕ್ಟರ್ಗೆ ಬೇರೆ ದಾರಿ ಇಲ್ಲದೆ, I am sorry Amogh, ಇಲ್ಲಿರೋರು ಯಾರೂ ಕೂಡ ಆ ವ್ಯಕ್ತಿ ಅಗೇನ್ಸ್ಟ್ ಕಂಪ್ಲೇಂಟ್ ಕೊಡೋದಕ್ಕೆ ರೆಡಿ ಇಲ್ಲ, ಜೊತೆಗೆ ಅವನೇನೂ ತಪ್ಪು ಮಾಡಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಇಂಥ ಸಿಚುವೇಶನಲ್ಲಿ ನಾನು ಇವನನ್ನು ಅರೆಸ್ಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಅಮೋಘ್ಗೆ ಸಡನ್ನಾಗಿ ಏನೋ ಫ್ಲ್ಯಾಶ್ ಆದಂಗೆ ಅವನು ಜೋರಾಗಿ, ಇನ್ಸ್ಪೆಕ್ಟರ್ ಮಲಿಕ್ ಒಂದು ನಿಮಿಷ ಅಂತ ಕೂಗ್ದ. ಎಲ್ಲರೂ ಈಗೇನಾಯ್ತಪ್ಪ ಅಂತ ಅವನ ಕಡೆ ತಿರುಗಿದ್ದೆ. ಅಮೋಘ್ ಫಾಸ್ಟಾಗಿ ಹೋಗಿ ಆ ಕಸ್ಟಮರ್ ಮುಖದ ಮೇಲಿಂದ ಏನೋ ಹೇಳ್ದ. ಅವನು ಹಾಗೆ ಮಾಡಿದ್ದೆ ಅಮೋಘ್ ಕೈಗೊಂದು ಸ್ಕಿನ್ ಕಲರಿನ ಮಾಸ್ಕ್ ಹೊರಗಡೆ ಬಂತು. ಅದನ್ನು ನೋಡಿ ಅಲ್ಲಿರೋ ಎಲ್ಲರೂ ಸ್ಟನ್ ಆಗ್ಬಿಟ್ರು. ಇನ್ಸ್ಪೆಕ್ಟರ್ ಮಲಿಕ್ ಅಂತೂ ಶಾಕಿಂದ ನೀನಾ ಅಂತ ಜೋರಾಗಿ ಕೂಗಿದ್ರು. ಅಮೋಘ್, ನಿಮಗೂ ಯಾರು ಅಂತ ಗೊತ್ತಾ ಇನ್ಸ್ಪೆಕ್ಟರ್ ಅಂತ ಕೇಳ್ದ. ಅದಕ್ಕೆ ಇನ್ಸ್ಪೆಕ್ಟರ್, ಅಫ್ಕೋರ್ಸ್, ಈಗ ಆರು ತಿಂಗಳಿಂದ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಪೇಂಟಿಂಗ್ಸ್ ಆ್ಯಂಟಿಕ್ಸ್ಗಳ ಸ್ಮಗ್ಲಿಂಗ್ ನಡೀತಿದೆ. ಯಾರು ಮಾಡ್ತಿದ್ದಾರೆ ಅಂತ ನಾವು ಲೀಡ್ಸ್ ಫಾಲೋ ಮಾಡ್ಕೊಂಡು ಹೋದಾಗ ಒಂದಷ್ಟು ಸ್ಮಗ್ಲರ್ಸ್ ಬಗ್ಗೆ ಗೊತ್ತಾಗ್ತಿತ್ತು. ಅದರಲ್ಲಿ ಇವನು ಒಬ್ಬ. ಇವರೆಲ್ಲ ಇದೇ ಥರ ಬೇರೆ ಬೇರೆ ಟ್ರಿಕ್ಸ್ ಯೂಸ್ ಮಾಡಿ ಪೇಂಟಿಂಗ್ಸ್ನೆಲ್ಲ ಬೇರೆ ಪ್ಲೇಸಿಗೆ ಸ್ಮಗಲ್ ಮಾಡ್ತಾರೆ, ಇಲ್ಲಾಂದರೆ ಈ ಥರ ಫೇಕ್ ಜ್ಯುವೆಲ್ರಿ ಮಾಡಿ ಅದನ್ನು ಒರಿಜಿನಲ್ ರೇಟಿಗೆ ಮಾರಾಟ ಮಾಡ್ತಾರೆ ಅಂದರು.
ಅದನ್ನು ಕೇಳಿ ಅಮೋಘ್ ಸಂಜಯ್ ಮುಖದ ಮೇಲಿಂದನೂ ಮಾಸ್ಕ್ ತೆಗೆದ. ಅವನು ಕೂಡ ಇನ್ನೊಬ್ಬನ ಮುಖ ಇಟ್ಕೊಂಡು ಆ ಶಾಪಿಗೆ ಎಂಟರ್ ಆಗಿದ್ದ. ಅಷ್ಟರಲ್ಲಿ ಅಲ್ಲಿಗೆ ಬ್ಯಾಕಪ್ ಫೋರ್ಸ್ ಕೂಡ ಬಂದಿದ್ರಿಂದ ಅವರೆಲ್ಲ ಸಂಜಯ್ ಮತ್ತು ಅವನ ಪಾರ್ಟ್ನರ್ನ ಕರ್ಕೊಂಡು ಹೋದರು. ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಅಮೋಘ್ ಹತ್ರ ಬಂದು, thank you so much Amogh, ನಿಮ್ಮಿಂದಾಗಿ ಇವತ್ತು ನಮಗೆ ಇಬ್ಬರು ದೊಡ್ಡ ಕ್ರಿಮಿನಲ್ಸ್ ಹಿಡಿಯೋದಕ್ಕೆ ಸಾಧ್ಯ ಆಯಿತು. ನೀವಿವತ್ತು ಈ ಸೊಸೈಟಿಗೆ ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ನೇ ಮಾಡಿದಿರಿ ಅಂತ ಖುಷಿಯಿಂದ ಹೇಳಿದ್ಲು. ಇನ್ಸ್ಪೆಕ್ಟರ್ ಮಾತು ಕೇಳಿದ ಅಮೋಘ್ ಅಲ್ಲಿಗೆ ಬಂದಿರೋ ಎಲ್ಲ ಆ್ಯಂಟಿಕ್ ಶಾಪ್ ಓನರ್ಸ್ ಕಡೆ ನೋಡ್ದ. ಅಷ್ಟೊತ್ತು ಅಮೋಘಂಗೆ ಏನೋ ನಾಲೆಜ್ ಇಲ್ಲ, ದಡ್ಡ ಅನ್ನೋ ಹಾಗೆ ಬಿಹೇವ್ ಮಾಡ್ತಿದ್ದ ಡೀಲರ್ಸ್ ಈಗ ಅವನನ್ನು ರೆಸ್ಪೆಕ್ಟಿಂದ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವ್ರಿಗೆ ಈಗ ಅಮೋಘನ್ ವಿರುದ್ಧ ಮಾತಾಡೋದಕ್ಕೆ ಏನೂ ರೀಸನ್ ಇರಲಿಲ್ಲ. ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಕ್ರಿಮಿನಲ್ಸ್ ಇಬ್ಬರನ್ನ ಜೀಪ್ ಒಳಗೆ ಹಾಕ್ತಿರ್ಬೇಕಾದ್ರೆ ಅಲ್ಲಿಗೆ ಅಮೋಘ್ ಕೂಡ ಬಂದ. ಅದನ್ನು ನೋಡಿದ ಇನ್ಸ್ಪೆಕ್ಟರ್ ಅಮೋಘ್ ಹತ್ರ ಬರ್ತಾ, ನನಗೀಗಲೂ ಒಂದು ಅನುಮಾನ ಹಾಗೇ ಇದೆ ಅಮೋಘ್ ಅಂತ ಕೇಳಿದ್ಲು. ಅಮೋಘ್ ಏನು ಅನ್ನೋ ಥರ ನೋಡಿದಾಗ ಇನ್ಸ್ಪೆಕ್ಟರ್, ಅವ್ರನ್ನ ನೋಡಿದ್ರೆ ಮಾಸ್ಕ್ ಹಾಕಿದ್ರು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಅವರು ಹೈಡ್ ಮಾಡ್ಕೊಂಡಿದ್ರು. ಅಂಥದ್ರಲ್ಲಿ ನೀವು ಹೇಗೆ ಕಂಡುಹಿಡಿದ್ರಿ ಅಂತ ಕೇಳಿದ್ರು. ಹಾಗಿದ್ರೆ ಅಮೋಘ್ಗೆ ಮಾಸ್ಕ್ ವಿಷಯ ಹೇಗೆ ಗೊತ್ತಾಯಿತು?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.